ಇನ್ನು Zuzuvadi Checkpost ನಲ್ಲಿ 30.5 ಲಕ್ಷ ಅಂತಾನೆ 30,50,000 ನಗದನ್ನ ಜಪ್ತಿ ಮಾಡಲಾಗಿದೆ. ದಾಖಲೆ ಇಲ್ಲದೆ ಇಷ್ಟೊಂದು ಹಣವನ್ನ ಇಟ್ಕೊಂಡು ಹೋಗ್ತಾ ಇದ್ರು ಅನ್ನೋದು ಗೊತ್ತಾಗಿದೆ. ಇದರ ಜೊತೆಗೇನೆ ಸುಮಾರು 500 ಗ್ರಾಂ ಚಿನ್ನವನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. Tamil Nadu ಇನ Zuzuvadi Checkpost ನಲ್ಲಿ ಇಷ್ಟೊಂದು ಹಣ ಜೊತೆಗೆ ಚಿನ್ನಾಭರಣವನ್ನ ಸೀಸ್ ಮಾಡಲಾಗಿದೆ. ಈ ಹಣ ಮತ್ತೆ ಚಿನ್ನ ಸಾಗಿಸ್ತಾ ಇದ್ದಂತ ವ್ಯಕ್ತಿ ರಾಜ್ಕುಮಾರ್ ಅನ್ನೋದು ಗೊತ್ತಾಗಿದೆ. ಬೆಂಗಳೂರಿನಿಂದ ಕೊಯಮತ್ತೂರಿಗೆ ಹಣವನ್ನ ಸಾಗಿಸ್ತಾ ಇದ್ದ ಹಣ ಹಾಗೆ ನಗದನ್ನ ಜಪ್ತಿ ಮಾಡಿದ್ದಾರೆ ಚುನಾವಣಾಧಿಕಾರಿಗಳು. ನೋಡ್ತಾ ಇದೀವಲ್ಲ, ಇಲ್ಲಿ ನೋಡ್ತಾ ಇರುವಂಥದ್ದು ಚಿನ್ನಾಭರಣಗಳು. ಇದು ಸುಮಾರು 500 ಗ್ರಾಂ ಅಂತಾನೆ ಹೆಚ್ಚು ಕಡಿಮೆ ಅರ್ಧ ಗ್ರಾಮ್, ಅರ್ಧ ಕೆಜಿ ಚಿನ್ನಾಭರಣವನ್ನು ವಶಕ್ಕೆ ಪಡೆಯಲಾಗಿದೆ. ಬಹಳ ಈ ಸಣ್ಣ ಮೂಗುತಿ ರೀತಿಯಾಗಿ ಕಂಡು ಬರ್ತಾ ಇರುವಂಥ ಚಿನ್ನಾಭರಣಗಳ ರೀತಿಯಾಗಿದೆ. ಸುಮಾರು ಅರ್ಧ ಕೆಜಿ ಇತ್ತಿದ್ದು. ಇದರ ಜೊತೆಗೇನೆ 30,50,000ದಷ್ಟು ಹಣವನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಈಗ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವಂಥ ಕಾರಣಕ್ಕಾಗಿ ಅಲ್ಲಲ್ಲಿ ಈ ಚೆಕ್ ಪೋಸ್ಟ್ಗಳನ್ನು ಹಾಕ್ಕೊಂಡು ಅಲ್ಲಿ ಚೆಕಿಂಗ್ ಮಾಡುವಂಥ ಕಾರ್ಯ ನಡೆಯುತ್ತೆ. ಫ್ಲೈಯಿಂಗ್ ಸ್ಕ್ವಾಡ್ ಜೊತೆಗೆ ಈ ಚುನಾವಣಾ ಅಧಿಕಾರಿಗಳು, ಪೊಲೀಸರೆಲ್ಲ ಜಂಟಿಯಾಗಿ ಈ ಟೈಮ್ನಲ್ಲಿ ಇಷ್ಟೊಂದು ಹಣವನ್ನು ಇವರು ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದಂಥ ಕಾರಣಕ್ಕಾಗಿ ವಿಚಾರಣೆ ಮಾಡಿ ವಶಕ್ಕೆ ಪಡೆದಿದ್ದಾರೆ.